ಇವತ್ತೇನು ಕೇಂದ್ರದ ಗೃಹ ಮಂತ್ರಿಗಳಾದಂತ ಅಮಿತ್ ಶಾ ಅವರು ಇತ್ತೀಚೆಗೆ ಕೇಂದ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕೇವಲವಾಗಿ ಮಾತನಾಡಿದ್ದಾರೆ. ಅದೇನಪ್ಪಾ ಅಂದ್ರೆ, ಅಂಬೇಡ್ಕರ್ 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 ಅಂತ ಯಾವಾಗ್ಲೂ ಹೇಳ್ತಾ ಇದ್ದೀರಲ್ಲ, ಅದನ್ನೇ ದೇವರನ್ನ ನೆನೆಸಿದ್ರೆ ನೀವು 7 ಸಲ ಸ್ವರ್ಗಕ್ಕೆ ಹೋಗಿ ಬರ್ತಿದ್ರಿ ಅಂತ. ನಾವು ಯೋಚನೆ ಮಾಡಬೇಕಾಗಿದೆ, ಇವತ್ತು ನಾವೆಲ್ಲ ಎಲ್ಲಿದ್ದೇವೆ ಅಂತ. ಇವತ್ತು ಆಧುನಿಕ ಯುಗ ಅಂತ ಇಡೀ ದೇಶದಲ್ಲಿ ಎಲ್ಲಾ ಕಡೆನೂ ಕೂಡ ಏನು ನಡೆದ್ರೆ ಕೂಡ 2 ನಿಮಿಷ ಅಥವಾ 5 ನಿಮಿಷದೊಳಗಡೆ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅನ್ನೋದು ನಾವು ತಿಳ್ಕೊಳ್ಳುವಂತ ಒಂದು ಆಧುನಿಕ ಯುಗದಲ್ಲಿ ನಾವು ಬದುಕ್ತಾ ಇದ್ದೇವೆ. ನಮ್ಮನ್ನ ಆಳ್ತಾ ಇರ್ತಕ್ಕಂಥ ಸರ್ಕಾರಗಳು ನಮ್ಮನ್ನ ಮತ್ತೆ ಹಿಂದಕ್ಕೆ ತಳ್ಳುವಂತ ಕೆಲಸ ಮಾಡ್ತಾ ಇದ್ದೇವೆ. ಏನು ದೇವರು ಮತ್ತೆ ದೈವ ಅನ್ನೋದನ್ನ ಜನಗಳಿಗೆ ತೋರಿಸಿ ನಮ್ಮನ್ನೆಲ್ಲ ಕೂಡ ವಾಪಸ್ಸು ಬ್ಯಾಕ್ ಟು ಪೆವಿಲಿಯನ್ ಅನ್ನೋ ತರ ವಾಪಸ್ ಕಳಿಸ್ತಾ ಇದ್ದಾರೆ. ಆ ನಿಟ್ಟಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ, ನಮ್ಮನ್ನ ಆಳ್ತಾ ಇರುವಂತವ್ರು ಯಾರು, ಏನು ಅವರ ಹಿನ್ನೆಲೆ ಏನು ಅಂತ. ಈ ದೇಶವನ್ನ ಆಳ್ತಾ ಇರತಕ್ಕಂತ ಪ್ರಧಾನಿಗಳಾಗ್ಲಿ ಮತ್ತೆ ಗೃಹ ಮಂತ್ರಿಗಳಾಗ್ಲಿ ಆತನ ಹಿನ್ನೆಲೆಯನ್ನು ನಾವು ಒಂದ್ಸಲಿ ನೋಡ್ಬೇಕಾಗಿದೆ. ಈತನು ಗುಜರಾತಿಂದ ಬಂದಂತ ಒಬ್ಬ ಶಾ ವಂಶಸ್ಥ, ಈತ ಗುಜರಿ ವ್ಯಾಪಾರ ಮಾಡ್ಕೊಂಡಿದ್ದಂತ ಒಬ್ಬ ವ್ಯಕ್ತಿ. ಈತ ಗುಜರಾತ್ ಅಲ್ಲಿ ಗಡಿಪಾರು ಆಗ್ತಾನೆ, ರೌಡಿ ಶೀಟರು ಮತ್ತೆ ಮರ್ಡರ್ ಕೇಸಲ್ಲಿ ಈತ ಗಡಿಪಾರಾಗಿರ್ತಾನೆ. ಇಂಥವನಿಗೆ ಗತಿ ಇಲ್ಲದೆ ಇಡೀ ದೇಶದ ಜನ ಗೃಹ ಮಂತ್ರಿ ಸ್ಥಾನ ಕೊಟ್ಟಿದ್ದಾರೆ ಅಂದ್ರೆ ನಾಚಿಕೆ ಆಗುತ್ತೆ. ಒಬ್ಬ ಗಡಿಪಾರಾದಂತ ವ್ಯಕ್ತಿ ಇವತ್ತು ಕೇಂದ್ರದಲ್ಲಿ ಗೃಹ ಮಂತ್ರಿ ಆಗಿದ್ದಾನೆ ಅಂತಂದ್ರೆ ಇಡೀ ದೇಶ ತಲೆ ತಗ್ಗಿಸುವಂತ ವಾತಾವರಣ ನಿರ್ಮಾಣ ಆಗುತ್ತೆ. ರೌಡಿ ಇವತ್ತು ನಮ್ಮನ್ನೆಲ್ಲ ಕೂಡ ಒಂದು ರೀತಿಯಲ್ಲಿ ಕೇವಲವಾಗಿ, ಅದು ಬಾಬಾ ಸಾಹೇಬರು ಅಂದ್ರೆ ಏನು ಅನ್ನೋದನ್ನ ನಾವು ನೆನೆಸ್ಕೋಬೇಕಾಗಿದೆ. ಈ ದೇಶದ ದಲಿತರು, ಹಿಂದುಳಿದವರು, ನಾವೆಲ್ಲ ಕೂಡ ಅಲ್ಪಸಂಖ್ಯಾತರು. ನಾವು ಇವತ್ತು ಬಾಬಾ ಸಾಹೇಬರಿಂದಾಗಿ ನಾವು ಎದೆತ್ಕೊಂಡು ಬದುಕ್ತಾ ಇದ್ದೇವೆ. ಬಾಬಾ ಸಾಹೇಬರಿಂದ ವಿದ್ಯೆ ಕಲ್ತಿದ್ದೇವೆ, ಬಾಬಾ ಸಾಹೇಬರಿಂದ ಸಾರ್ವಜನಿಕ ಸ್ಥಳದಲ್ಲಿ ನೀರು ಕುಡಿತಾ ಇದ್ದೇವೆ. ಬಾಬಾ ಸಾಹೇಬರಿಂದಾಗಿ ನಾವು ಇವತ್ತು ಏನು ಚಿಪ್ ಕಟ್ಕೊಂಡು ಮುಂದೆ ಚಿಪ್ಪಲ್ಲಿ ಎಂಜಲುಗಿಬೇಕಾಗಿತ್ತು, ಇವತ್ತು ನೆಮ್ಮದಿಯಾಗಿ ರಸ್ತೆಯಲ್ಲಿ ನಾವು ಎಲ್ಲಿ ಬೇಕಾದ್ರೆ ಎಂಜಲುಗಿತಾ ಇದ್ವಿ. ಅಷ್ಟೇ ಅಲ್ಲ, 5 ವರ್ಷಕ್ಕೆ ಒಂದು ಸಲ ಚುನಾವಣೆ ಬರ್ತಾ ಇದೆಯಲ್ಲ, ಆ ಓಟಿನ ಹಕ್ಕನ್ನು ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ನಾವು ಅದನ್ನ ಓಟಿನ ಹಕ್ಕನ್ನ ಎಂಡಾಗೆ ಬಾಡಿಗೆ ಅಥವಾ ಅವ್ರು ಕೊಡುವಂತ 1,000 ರೂಪಾಯಿ ದುಡ್ಡಿಗೆ ನಮ್ಮ ಓಟನ್ನ ಮಾರ್ಕೊಳ್ಳೋದ್ರಿಂದ ಈ ತರದ ರೌಡಿ ಶೀಟರ್ಗಳು ಗಡಿಪಾರಾದಂತವರು ಇಡೀ ದೇಶವನ್ನ ಆಳ್ತಾ ಇದ್ದಾವೆ. ಈ ನಿಟ್ಟಲ್ಲಿ ನಾವು ಇಡೀ ದೇಶದಲ್ಲಿ ನೀವು ಇತ್ತೀಚೆಗೆ ನೋಡಿ, ಹರಿಯಾಣದಲ್ಲಿ ಒಂದು ಇದನ್ನ ನೋಡಿದ್ರು. ಉದ್ಯೋಗಕ್ಕಾಗಿ ಏನು ಕಾಲಾಗಿತ್ತು, ಸುಮಾರು 6,000 ಜನ ಪೋಸ್ಟ್ ಗ್ರಾಜುಯೇಟ್ಗಳು ಗುಡಿಸೋ ಕೆಲಸಕ್ಕೆ ಅರ್ಜಿ ಹಾಕಿದ್ದಾರೆ ಅಂತಂದ್ರೆ 40,000 ಗ್ರಾಜುಯೇಟ್ಗಳು ಉದ್ಯೋಗ ಇಲ್ಲದೆ ಇವತ್ತು ಕಸ ಗುಡಿಸೋ ಕೆಲಸಕ್ಕೆ ಅರ್ಜಿ ಹಾಕಿದ್ದಾರೆ. 6,000 ಪೋಸ್ಟ್ ಗ್ರಾಜುಯೇಟ್ಗಳು ಉದ್ಯೋಗ ಇಲ್ಲದೆ ಸಾಯ್ತಾ ಇದ್ದಾವೆ ಜನ. ನಮ್ಮ ಕೇಂದ್ರ ಸರ್ಕಾರಕ್ಕೆ ಇದ್ಯಾವುದು ಕೂಡ ನಾವು ಉದ್ಯೋಗ ಕೇಳಬಾರ್ದು. ಅವ್ರು ಏನಿದ್ರು ನಮ್ಮನ್ನ ನೀವು ರಾಮ ದೇವಸ್ಥಾನ ಕಟ್ಟಿ ಪೂಜೆ ಮಾಡಿ ಇಷ್ಟಿದ್ರೆ ಸಾಕು, ಇಡೀ ದೇಶ ಮುಂದಕ್ಕೆ ಬರ್ತದೆ. ಅಥವಾ ನೀವು ಸ್ವರ್ಗಕ್ಕೆ ಕೊಂಡೋಗಿ ಒಂದೇ ಸಲ ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋ ಬದಲು ನೀವು ದೇವರ ಹೆಸರು ಹೇಳಿದ್ರೆ ಸ್ವರ್ಗಕ್ಕೆ ಕೊಂಡೋಗಿ ಇಡೀ ಎಲ್ಲ ನಮ್ಗೆ ಸಿಕ್ಬಿಡ್ತದೆ ಅಂತ. ಆದ್ದರಿಂದ ಇಂಥ ಒಬ್ಬ ಕೆಟ್ಟ ಸಂಸ್ಕೃತಿಯ ಗಡಿಪಾರಾದಂತ ರೌಡಿ ಶೀಟರು ಈ ದೇಶದ ಪ್ರಧಾನಿಯಾಗಿದ್ದಾನೆ. ಈ ಕೂಡಲೇ ಅವನ್ನ ಸಂಪುಟದಿಂದ ವಜಾ ಮಾಡಬೇಕು. ಈತ ಒಬ್ಬ ನಾಲಾಯಕ ಗೃಹ ಮಂತ್ರಿ, ರೌಡಿ ಶೀಟರು, ಗಡಿಪಾರಾದಂತ ವ್ಯಕ್ತಿ. ಈ ನಿಟ್ಟಲ್ಲಿ ಇವತ್ತು ಏನು ಭೀಮ ಸಂಘಟನೆಗಳ ಎಲ್ಲ ಅನೇಕ ಗೆಳೆಯರು ಇವತ್ತು ನಮ್ಮ ಮದುವೆ ಆಗ್ಬೋದು, ನಮ್ಮ ವೆಂಕಟೇಶ್ ಆಗ್ಬೋದು, ನಮ್ಮ ಸಂಪತ್ ಆಗ್ಬೋದು, ಈ ತರದ ಅನೇಕ ನಮ್ಮ ಮೂರ್ತಿ ಭೀಮ ಮೂರ್ತಿ ಅವರು ಕೂಡ ಬಂದಿದ್ದಾರೆ ಟ್ಯಾನಿ ರೋಡ್ ಇಂದ, ಬಿಡುಗಡೆ ಚಿರತೆಗಳಿಂದ. ನಾವೆಲ್ಲ ಸೇರ್ಕೊಂಡು ಇವತ್ತು ಈ ಒಂದು ಘಟನೆಯನ್ನು ಖಂಡಿಸ್ತಾ ಇಲ್ಲಿ ಸೇರಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗೆಳೆಯರಿಗೂ ಕೂಡ ನಾನು ಭೀಮ ಸಂಘಟನೆಗಳ ವತಿಯಿಂದ ಸ್ವಾಗತ ಕೋರ್ತಾ ಈಗ ನಮ್ಮ ವೆಂಕಟೇಶಣ್ಣ ಅಥವಾ ಮದುವೆ ಅವರು ಇದನ್ನ ಇದ್ರ ಬಗ್ಗೆ ಮಾತಾಡ್ತಾರೆ.
ಜೈ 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 ಜೈ.